ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲ್ಲುದಯ್ಯ ಎಂತಳವಡುವುದಯ್ಯ, ಉಪದೇಶವೆಂತು ಸಲ್ಲುದಯ್ಯ ಎಂತಳವಡುವುದಯ್ಯ. ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ, ಗುರುವಚನ ಪರಾಮುಖಂಗೆ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ,
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ಗಂಡನ ಮೇಲೆ ಸ್ನೇಹವಿಲ್ಲದ ಹೆಂಡತಿ, ಲಿಂಗದ ಮೇಲೆ ನಿಷ್ಠೆಯಿಲ್ಲದ ಭಕ್ತ, ಇದ್ದಡೇನೋ ಶಿವಶಿವ ಹೋದಡೇನೋ, ಕೂಡಲ ಸಂಗಮ ದೇವಯ್ಯ ಊಡದ ಆವಿಂಗೆ ಉಣ್ಣದ ಕರುವ ಬಿಟ್ಟಂತೆ. ಇದೊಂದು ಬಸವಣ್ಣವರ ವಚನ. ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ ಅನ್ನುವಂಥ ಮಾತು ಜೇಡ್ರ ದಾಸಿಮಯ್ಯನವ್ರದ್ದು. ಅಂದರೆ ಗಂಡ ಮತ್ತು ಹೆಂಡತಿ ಸಾಮರಸ್ಯದ ಜೀವನವನ್ನು ನಡೆಸಬೇಕು. ಅವರಿಬ್ಬರಲ್ಲೂ ಹೊಂದಾಣಿಕೆ ಬಹಳ ಮುಖ್ಯ. ಎತ್ತು ಏರಿಗೆ ಎಳೆದ್ರೆ ಕೋಣ ಕೆರೆಗೆ ಎಳೀತು ಅನ್ನೋ ಅಂತ ಆದರೆ ಆ ಸಂಸಾರದಲ್ಲಿ ಸುಖ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಹೆಂಡತಿಗೆ ಗಂಡನ ಮೇಲೆ, ಗಂಡನಿಗೆ ಹೆಂಡತಿಯ ಮೇಲೆ ನಂಬಿಕೆ, ಪ್ರೀತಿ, ವಿಶ್ವಾಸ ಇರಬೇಕು. ಏನೇ ಸಮಸ್ಯೆಗಳು ಬಂದರೂ ಪರಸ್ಪರರು ಅರ್ಥ ಮಾಡಿಕೊಂಡು ಜೀವನವನ್ನು ನಡೆಸಬೇಕು. ಗಂಡನ ಮೇಲೆ ಹೆಂಡತಿಗೆ, ಹೆಂಡತಿಯ ಮೇಲೆ ಗಂಡನಿಗೆ ಪ್ರೀತಿ ಇಲ್ಲದೇ ಇದ್ದರೆ ಅದೆಂಥ ಸಂಸಾರ? ಅಲ್ಲಿ ಬರೀ ದುಃಖ, ಸಂಕಟ, ಸಮಸ್ಯೆ, ಸವಾಲು ಇವೇ ಮುಖ್ಯವಾಗಿ ಇಬ್ಬರು ಏನೆಲ್ಲ ಯಾತನೆಯನ್ನು ಅನುಭವಿಸಬೇಕಾದಂಥ ಪರಿಸ್ಥಿತಿ ಬಂದು ಒದಗುತ್ತೆ. ಈ ನಿದರ್ಶನದ ಮೂಲಕ ಬಸವಣ್ಣವರು ಭಕ್ತ ಮತ್ತು ಭಗವಂತನ ಸಂಬಂಧದ ಕಡೆಗೆ ನಮ್ಮ ಗಮನವನ್ನು ಸೆಳೀತಾರೆ. ಲಿಂಗಾಯತ ಧರ್ಮದಲ್ಲಿ ಭಕ್ತನಾದವ ಗುರುವಿನ ಮೂಲಕ ಇಷ್ಟಲಿಂಗ ದೀಕ್ಷೆಯನ್ನು ಪಡ್ಕೊಂಡು ಅದನ್ನೇ ಶ್ರದ್ಧಾಭಕ್ತಿಯಿಂದ ಪ್ರತಿನಿತ್ಯ ಪೂಜಿಸಬೇಕು. ಇಷ್ಟಲಿಂಗ ಧರಿಸಿಯೂ ಕೂಡ ಮತ್ತೆ ಯಾವುದೋ ಸ್ಥಾವರ ದೇವರ ಪೂಜೆ ಮಾಡೋದಾದರೆ ಅದು ಗಂಡನ ಮೇಲೆ ಸ್ನೇಹ ಇಲ್ಲದ ಹೆಂಡತಿಯಂತೆ ಆಗುತ್ತೆ. ಅಂದರೆ ಭಕ್ತ ಲಿಂಗ ನಿಷ್ಠೆಯುಳ್ಳವನಾಗಿ ಅದನ್ನೇ ಪ್ರತಿನಿತ್ಯ ಶ್ರದ್ಧೆಯಿಂದ ಪೂಜಿಸೋದನ್ನು ರೂಢಿಸ್ಕೊಳ್ಬೇಕು. ಹಾಗೆ ಮಾಡದೆ ಮತ್ತು ಕಂಡ ಕಂಡ ಸ್ಥಾವರ ದೇವರ ದಾಸನಾದಲ್ಲಿ ಅಂಥವನು ಬದುಕಿದ್ರೇನು ಸತ್ರೇನು ಅಂತ ನಿಷ್ಠುರವಾಗಿ ಹೇಳ್ತಾರೆ ಬಸವಣ್ಣವರು. ಭಕ್ತನಿಗೆ ಏಕದೇವ ನಿಷ್ಠೆ ಮುಖ್ಯ.
ಆತ ಇಷ್ಟಲಿಂಗ ಧರಿಸಿಕೊಂಡು ಮತ್ತೆ ಮತ್ತೆ ಸ್ಥಾವರ ದೇವಾಲಯಗಳಿಗೆ ಹೋಗಿ ಪೂಜಾದಿ ಕ್ರಿಯೆಗಳನ್ನು ಮಾಡ್ತಾ ಇದ್ರೆ ಅದು ಊಡದ ಆವಿಂಗೆ ಉಣ್ಣದ ಕರುವ ಬಿಟ್ಟಂತೆ ಅಂತ ಎಚ್ಚರಿಸಿದ್ದಾರೆ. ಊಡದ ಹಾವು ಅಂದರೆ ಹಾಲು ಕೊಡದಂಥ ಹಸು. ಹಸು ತನ್ನ ಕರುವಿಗೆ ಹಾಲು ಕುಡಿಸ್ಬೇಕು. ಆದರೆ ಇಲ್ಲಿ ಹಸು ಹಾಲು ಕುಡಿಸ್ಲಿಕ್ಕೆ ಇಷ್ಟಪಡ್ತಾ ಇಲ್ಲ. ಇನ್ನು ವಿಶೇಷ ಅಂದರೆ ಕರು ಸಹ ಹಾಲು ಕುಡಿಲಿಕ್ಕೆ ಮುಂದಾಗ್ತಾ ಇಲ್ಲ. ಭಕ್ತ ಮತ್ತು ಭಗವಂತನ ನಡುವೆ ಅನ್ಯೋನ್ಯ ಸಂಬಂಧ ಇಲ್ಲದನ್ನು ತುಂಬ ಪರಿಣಾಮಕಾರಿಯಾಗಿ ಈ ನಿದರ್ಶನದ ಮೂಲಕ ಹೇಳಿದ್ದಾರೆ. ಭಕ್ತನಿಗೆ ಇರಬೇಕಾದ್ದು ಇಷ್ಟಲಿಂಗ ನಿಷ್ಠೆ. ಅದು ಇಲ್ಲದೆ ಕಾಟಾಚಾರಕ್ಕೆ ಪೂಜೆ ಮಾಡುವಂಥದ್ದು ನಿಷ್ಪ್ರಯೋಜಕ, ವೃಥಾ ಪರಿಶ್ರಮ. ಒಬ್ಬ ಗೃಹಿಣಿ ಆದರ್ಶ ಸತಿ ಅನಿಸ್ಕೊಳ್ಬೇಕಾದ್ರೆ ಅವಳು ಗಂಡನ ಮೇಲೆ ಅನುಮಾನ ಪಡದೆ ಅವನ ಪ್ರೀತಿ ಗೌರವವನ್ನು ಸಂಪಾದಿಸಬೇಕು. ಲಿಂಗಾಯತ ಧರ್ಮದಲ್ಲಿ ಶರಣ ಸತಿ ಲಿಂಗಪತಿ ಅನ್ನುವಂಥ ತತ್ವ ಇದೆ. ವ್ಯಕ್ತಿ ಗಂಡಿರಲಿ ಹೆಣ್ಣಿರಲಿ, ಆತ ಪರಮಾತ್ಮ ಅನ್ನುವಂಥ ಪತಿಗೆ ಸತಿ ಇದ್ದ ಹಾಗೆ. ಸತಿಪತಿ ಭಾವ ಎಷ್ಟು ಪವಿತ್ರ ಮತ್ತು ಮಧುರವಾದದ್ದೋ ಅಷ್ಟೇ ಪವಿತ್ರ ಮತ್ತು ಮಧುರ ಭಾವದಿಂದ ಕೂಡಿರಬೇಕು ಭಕ್ತ ಭಗವಂತನ ನಡುವಿನ ಸಂಬಂಧ. ಈ ನಿಟ್ಟಿನಲ್ಲಿ ಭಕ್ತನಿಗೆ ಗುರು ಕರುಣಿಸಿದಂಥ ಇಷ್ಟಲಿಂಗದ ಮೇಲೆ ಅಪಾರವಾದಂಥ ಒಲವು, ಪ್ರೀತಿ, ನಿಷ್ಠೆ ಇರಬೇಕಾದ್ದು ಅಪೇಕ್ಷಣೀಯ. ಹಾಗಿಲ್ಲದೆ ಆತ ಕಾಟಾಚಾರಕ್ಕೆ ಅಥವಾ ಯಾರ್ದೋ ಒತ್ತಡಕ್ಕೆ ಇನ್ನೇನೇನೋ ಕಾರಣಕ್ಕೆ ಲಿಂಗ ಧರಿಸಿದ್ರೆ ಅಂಥವನು ಬದುಕಿದ್ರೇನು ಸತ್ರೇನು ಅಂತ ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ ಬಸವಣ್ಣವರು. ಭಕ್ತ ದೇವರನ್ನ ಹಾಲು ಕೊಡುವಂಥ ಹಸು ಅಂತ ತಿಳ್ಕೊಂಡು ತಾನು ಹಾಲು ಕುಡಿಯುವಂಥ ಕರು ಅಂತ ಭಾವಿಸಿ ತಾಯಿ ಮಗುವಿನ ಸಂಬಂಧವನ್ನು ಗಟ್ಟಿಗೊಳಿಸ್ಕೊಳ್ಬೇಕು. ಇಲ್ಲದೇ ಇದ್ದರೆ ಅವನ ಸ್ಥಿತಿ ಹಾಲು ಕೊಡದ ಹಸುವಿಗೆ ಹಾಲು ಕುಡಿಯದ ಕರುವನ್ನು ಬಿಟ್ಟ ಹಾಗೆ ಆಗತ್ತೆ. ಹೆಂಡತಿಗೆ ಗಂಡನಲ್ಲಿ ಪ್ರೀತಿ, ವಿಶ್ವಾಸ, ನಂಬಿಕೆ ಇರೋ ಹಾಗೆ ಲಿಂಗ ಅನ್ನುವಂಥ ಪಾರಮಾರ್ಥಿಕ ಗಂಡನ ಮೇಲೆ ಭಕ್ತನೆಂಬ ಹೆಂಡತಿಗೆ ಆ ಪ್ರೀತಿ, ವಿಶ್ವಾಸ, ನಂಬಿಕೆ ಇರಬೇಕು.
ನಂಬಿಕೆ ಇಲ್ಲದೆ ಲಿಂಗ ಧರಿಸುವಂಥದ್ದು, ಅದನ್ನು ಪೂಜೆ ಮಾಡುವಂಥದ್ದು ವೃಥಾ ಪರಿಶ್ರಮ ಅಷ್ಟೆ. ಯಾವ ದಡ್ಡನೂ ಕೂಡ ಪ್ರಯೋಜನ ಇಲ್ಲದಂಥ ಕೆಲಸ ಕಾರ್ಯಗಳನ್ನು ಮಾಡೋದಿಲ್ಲ. ಅದರಂತೆ ಭಕ್ತನೂ ಕೂಡ ಪ್ರಯೋಜನವಿಲ್ಲದ ಪೂಜಾದಿ ಕ್ರಿಯೆಗಳನ್ನು ಕಾಟಾಚಾರಕ್ಕಾಗಿ ಮಾಡಬಾರ್ದು. ಇವತ್ತು ಎಷ್ಟೋ ಜನರು ದೇವ್ರ ಮೇಲೆ ತಮಗೆ ನಂಬಿಕೆ ಇದೆ ಅಂತ ನಂಬಿಸಿನೇ ಕುತ್ತಿಗೆ ಕೊಯ್ಯುವಂಥ ಕಾರ್ಯವನ್ನು ಮಾಡ್ತಾ ಇರೋದನ್ನು ನೀವು ನೋಡ್ತಾ ಇದ್ದೀರಿ. ಅವ್ರಿಗೆ ನಿಜಕ್ಕೂ ದೇವರಲ್ಲಿ ನಿಷ್ಠೆ ನಂಬಿಕೆ ಇದ್ದದ್ದೇ ಆಗಿದ್ದರೆ ಅವರು ಎಂದೆಂದೂ ಪಾಪದ ಕಾರ್ಯಗಳಿಗೆ ಕೈ ಹಾಕ್ತಾ ಇರಲಿಲ್ಲ. ಕಾರಣ, ದೇವರು ಎಲ್ಲವನ್ನು ನೋಡ್ತಾನೆ ಅನ್ನುವಂಥ ಎಚ್ಚರ, ನಂಬಿಕೆನೇ ಅವ್ರಿಗೆ ಇಲ್ಲದ ಕಾರಣಕ್ಕಾಗಿ ಏನೆಲ್ಲ ಅತ್ಯಾಚಾರ, ಅನಾಚಾರ, ಭ್ರಷ್ಟಾಚಾರ, ದುರಾಚಾರ, ವ್ಯಭಿಚಾರ ಇಂಥ ಅನೇಕ ಅಧಾರ್ಮಿಕ ಕಾನೂನು ಬಾಹಿರ ಕಾರ್ಯಗಳನ್ನು ಸ್ವಲ್ಪನೂ ಎಗ್ಗಿಲ್ಲದೆ ಮಾಡ್ತಾ ಇದ್ದಾರೆ. ಅಂಥವ್ರ ಸ್ಥಿತಿ ಊಡದ ಆವಿಂಗೆ ಉಣ್ಣದ ಕರುವ ಬಿಟ್ಟಂತೆ. ಇದನ್ನು ಅರ್ಥ ಮಾಡಿಕೊಂಡಾದರೂ ಜನರು ಲಿಂಗ ನಿಷ್ಠೆಯುಳ್ಳವರಾಗಿ ಆದರ್ಶ ದಂಪತಿಗಳ ರೀತಿಯಲ್ಲಿ ಶರಣಸತಿ ಲಿಂಗಪತಿ ಭಾವವನ್ನು ಮೈಗೂಡಿಸ್ಕೊಳ್ಬೇಕು. ಆಗ ಇದ್ದಡೇನೋ ಶಿವ ಶಿವ ಹೋದಡೇನೋ ಅನ್ನುವಂಥ ಪರಿಸ್ಥಿತಿ ಖಂಡಿತ ಬರೋದಿಲ್ಲ. ಅಷ್ಟೇ ಅಲ್ಲ, ಹಾಲು ಕರೆಯುವಂಥ ಹಸುವಿಗೆ ಹಾಲು ಕುಡಿಯುವ ಕರುವನ್ನೇ ಬಿಟ್ಟಂತೆ ಆಗತ್ತೆ. ಆಗ ಲಿಂಗಾಂಗ ಸಮರಸ ಸುಖ ಅಂಗೈನಲ್ಲಿ ಆಗೋದ್ರಲ್ಲಿ ಅನುಮಾನ ಇಲ್ಲ.
ಗಂಡನ ಮೇಲೆ ಸ್ನೇಹವಿಲ್ಲದ ಹೆಂಡತಿ, ಲಿಂಗದ ಮೇಲೆ ನಿಷ್ಠೆಯಿಲ್ಲದ ಭಕ್ತ. ಗಂಡನ ಮೇಲೆ ಸ್ನೇಹವಿಲ್ಲದ ಹೆಂಡತಿ, ಲಿಂಗದ ಮೇಲೆ ನಿಷ್ಠೆಯಿಲ್ಲದ ಭಕ್ತ. ಗಂಡನ ಮೇಲೆ ಸ್ನೇಹವಿಲ್ಲದ ಹೆಂಡತಿ, ಲಿಂಗದ ಮೇಲೆ ನಿಷ್ಠೆಯಿಲ್ಲದ ಭಕ್ತ. ಇದ್ದಡೇನು ಶಿವ ಶಿವ ಹೋದಡೇನು, ಇದ್ದಡೇನು ಶಿವ ಶಿವ ಹೋದಡೇನು, ಇದ್ದಡೇನು ಶಿವ ಶಿವ ಹೋದಡೇನು, ಇದ್ದಡೇನು ಶಿವ ಶಿವ ಹೋದಡೇನು. ಕೂಡಲ ಸಂಗಮ ದೇವಯ್ಯ, ಕೂಡಲ ಸಂಗಮ ದೇವಯ್ಯ, ಕೂಡಲ ಸಂಗಮ ದೇವಯ್ಯ, ಕೂಡಲ ಸಂಗಮ ದೇವಯ್ಯ. ಊಡದ ಆವಿಂಗೆ ಉಣ್ಣದ ಕರುವ ಬಿಟ್ಟಂತೆ, ಊಡದ ಆವಿಂಗೆ ಉಣ್ಣದ ಕರುವ ಬಿಟ್ಟಂತೆ. ಗಂಡನ ಮೇಲೆ ಸ್ನೇಹವಿಲ್ಲದ ಹೆಂಡತಿ, ಲಿಂಗದ ಮೇಲೆ ನಿಷ್ಠೆಯಿಲ್ಲದ ಭಕ್ತ, ಇದ್ದಡೇನು ಶಿವ ಶಿವ ಹೋದಡೇನು, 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 ಇದ್ದಡೇನು ಶಿವ ಶಿವ ಹೋದಡೇನು. ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ. ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ. ನಮ್ಮೆಲ್ಲರ ಬದುಕಿಗೆ ಬೆಳಕನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕನೀವ ಸಂದೇಶ. ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.